ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ನೃತ್ಯದ ಅಧಿದೇವತೆ ಎಂದು ಹೆಸರಾದ ಶಾಂತಲೆಯ ಅಂತ್ಯ ಹೇಗಾಯ್ತು ಗೊತ್ತಾ? ರಾಜ ವಿಷ್ಣುವರ್ಧನನು ಶಿವಗಂಗೆ ಬೆಟ್ಟದಲ್ಲಿ ಶಾಂತಳೇಶ್ವರನ ಸ್ಥಾಪಿಸಲು ಕಾರಣವೇನು ಗೊತ್ತಾ? ಶಿವಗಂಗೆಯ ತಪ್ಪಲಲ್ಲಿ ಬೆಳೆದ ಆಹಾರ ಪದಾರ್ಥಗಳನ್ನು ಬಳಸಿ ಅಡುಗೆ ಮಾಡಿದರೆ ಇವತ್ತಿಗೂ ಕೂಡ ರಕ್ತಮಯವಾಗತ್ತೆ. ಇದಕ್ಕೆ ಕಾರಣವೇನು ಗೊತ್ತಾ? ಈ ವಿಷಯದ ಬಗ್ಗೆ ನಿಮಗೆ ತಿಳಿಸಿಕೊಡುವ ಪ್ರಯತ್ನ ನನ್ನದು. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಬಿಟ್ಟಿದೇವ ಬಿಟ್ಟಿದೇವ ಅಂತ ಹೆಸರಾದ ರಾಜ ವಿಷ್ಣುವರ್ಧನ ದ್ವಾರ ಸಮುದ್ರ ಅಂದರೆ ಇಂದಿನ ಹಳೇಬೀಡಿನ ಮಂಡಲಾಧೀಶನಾಗಿರ್ತಾನೆ. ಸಾಮಂತ ರಾಜನಾಗಿದ್ದ ಇವನಿಗೆ ಪ್ರಜೆಗಳ ಸಹಕಾರ ಹೆಚ್ಚಿರುತ್ತೆ. ಇವನಿಗೆ ಮತ್ತೊಬ್ಬರ ಕೈಕೆಳಗೆ ಸಾಮಂತ ರಾಜನಾಗಿರುವುದು ಇಷ್ಟ ಇರುವುದಿಲ್ಲ. ತನ್ನದೇ ಆದ ಸ್ವತಂತ್ರ ಸಾಮ್ರಾಜ್ಯ ಕಟ್ಟಬೇಕೆಂಬ ಕನಸನ್ನ ಹೊತ್ತಿರ್ತಾನೆ. ಇವನು ಧರ್ಮಶ್ರದ್ಧನು, ಧೈರ್ಯವಂತನು, ಸಾಹಸವಂತನು. ಇವನ ಸಾಹಸವನ್ನ ಕಂಡ ಜನರು ಮೆಚ್ಚಿರುತ್ತಾರೆ. ಇವನ ಬಹುವಿಶೇಷ ಶಕ್ತಿ ಅಂದ್ರೆ ಅವನ ಅಖಂಡ ಬ್ರಹ್ಮಚಾರ್ಯ, ದೈವಿಕ ಶಕ್ತಿ ಜೊತೆ ತಾನು ಸ್ವತಂತ್ರ ಸಾಮ್ರಾಜ್ಯ ಕಟ್ಟಬೇಕೆಂಬ ಆಸೆ. ಹೀಗೆ ರಾಜ್ಯ ಸಾಮ್ರಾಜ್ಯದಲ್ಲಿ ನಿರತನಾಗಿದ್ದ ಇವನಿಗೆ ತಾಯಿ ಮದುವೆ ಮಾಡುವ ಇಚ್ಛೆಯನ್ನ ವ್ಯಕ್ತಪಡಿಸ್ತಾಳೆ. ತನಗೆ ಮದುವೆ ಬೇಡ, ತನ್ನ ಅಖಂಡ ಬ್ರಹ್ಮಚಾರ್ಯವೇ ತನಗೆ ಶಕ್ತಿ ಅಂತ ಹೇಳ್ತಾನೆ ವಿಷ್ಣುವರ್ಧನ. ಈ ಮಾತನ್ನ ಕಂಡ ತಾಯಿ ಶಿವನಾಜ್ಞೆಯನ್ನ ಇಟ್ಟು ಅವನನ್ನ ಮದುವೆಗೆ ಒಪ್ಪಿಸ್ತಾಳೆ. ಹೀಗೆ ವಿಷ್ಣುವರ್ಧನನನ್ನ ಮದುವೆಗೆ ಒಪ್ಪಿಸಲು ಯಶಸ್ವಿಯಾದ ತಾಯಿ ತನ್ನ ಮಗನಿಗೆ ವಧುವನ್ನ ಹುಡುಕಲು ಯತ್ನಿಸ್ತಿರ್ತಾಳೆ. ಇದೇ ಸಮಯದಲ್ಲಿ ದಂಡನಾಯಕನ ಮಗಳು ಶಾಂತಲೆಯ ಕೀರ್ತಿ ರಾಜ್ಯದೆಲ್ಲೆಡೆ ಹಬ್ಬಿರುತ್ತೆ. ಶಾಂತಲೆ ಅತ್ಯಂತ ಧೈರ್ಯವಂತೆ. ಶಾಸ್ತ್ರ, ಶಸ್ತ್ರ, ಕಲೆ, ವಿಜ್ಞಾನ, ಪುರಾಣ ಹೀಗೆ ಎಲ್ಲ ವಿಷಯಗಳಲ್ಲೂ ನಿಪುಣಿಯಾಗಿರ್ತಾಳೆ. ಜೊತೆಗೆ ಅದ್ಭುತ ನೃತ್ಯಗಾರ್ತಿ. ಈ ವಿಷಯ ತಿಳಿದ ರಾಣಿಗೆ ಖುಷಿಯಾಗತ್ತೆ. ತನ್ನ ನೃತ್ಯವನ್ನ ಶಿವನಿಗೆ ಮಾತ್ರ ಅರ್ಪಣೆ ಮಾಡುತ್ತೇನೆ ಅಂತ ದಿಟ್ಟ ನಿರ್ಧಾರ ಮಾಡಿರ್ತಾಳೆ ಶಾಂತಲೆ. ಶಿವನನ್ನೇ ತನ್ನ ಪತಿಯಾಗಿ ಸ್ವೀಕರಿಸಿದ ಇಂಥ ಸುಕೋಮಲಿಯೇ ನಮ್ಮ ರಾಜ್ಯದ ಪಟ್ಟದರಸಿಯಾಗಬೇಕು ಅಂತ ರಾಜಮಾತೆ ಇಂಗಿತವನ್ನ ವ್ಯಕ್ತಪಡಿಸ್ತಾಳೆ. ಈ ವಿಷಯ ತಿಳಿದ ದಂಡನಾಯಕ ತನ್ನ ಮಗಳಿಗೊಮ್ಮೆ ಕೇಳಿ ಹೇಳ್ತೀನಿ ಅಂತ ಹೇಳ್ತಾನೆ. ರಾಜಮಾತೆಯ ಆಜ್ಞೆಯನ್ನ ಮೀರಲು ಶಾಂತಲೆಗೆ ಇಷ್ಟ ಇರುವುದಿಲ್ಲ. ತಾನು ಶಿವನಿಗಾಗಿ ಬದುಕಿದವಳು, ಶಿವನ ದೇವಸ್ಥಾನದಲ್ಲಿ ನೃತ್ಯ ಪ್ರದರ್ಶನ ಮಾಡುತ್ತೇನೆ, ಅಲ್ಲೇ ರಾಜ ನನ್ನನ್ನ ನೋಡಲಿ ಅಂತ ಇಚ್ಛೆ ವ್ಯಕ್ತಪಡಿಸ್ತಾಳೆ. ಶಾಂತಲೆಯ ಜೊತೆ ಜೊತೆಗೆ ಹುಟ್ಟಿದ ಲಕ್ಷ್ಮಿ ವೀಣಾವಾದನದಲ್ಲಿ ಎತ್ತಿದ ಕೈ ಎಂದು ಜನ ಮಾತನಾಡ್ಕೊಳ್ತಿರ್ತಾರೆ. ಅಂದು ಸಂಜೆ ಶಿವನ ದೇವಸ್ಥಾನದಲ್ಲಿ ಶಿವನಿಗಾಗಿ ನೃತ್ಯ ಸಮರ್ಪಣೆ ಮಾಡ್ತಿರ್ತಾಳೆ ಶಾಂತಲೆ. ಈ ವಿಷಯ ತಿಳಿದ ರಾಜ ವಿಷ್ಣುವರ್ಧನ ಮರೆಯಲ್ಲೇ ನಿಂತು ಲಕ್ಷ್ಮೀದೇವಿ ಹಾಗೂ ಶಾಂತಲೆಯ ದೇವರಿಗೆ ಸಮರ್ಪಣೆಯಾಗುವ ರೀತಿಯನ್ನ ಕಾಣ್ತಾನೆ. ಇದರಿಂದ ಆ ಇಬ್ಬರನ್ನು ಅವನು ಮದುವೆಯಾಗಲು ಒಪ್ತಾನೆ. ರಾಜ ಹೀಗೆ ಇಬ್ಬರನ್ನು ಮದುವೆಯಾಗುವ ಇಂಗಿತವನ್ನ ವ್ಯಕ್ತಪಡಿಸಿದ ಕೂಡಲೇ ದಂಡನಾಯಕನಿಗೂ ಹಾಗೂ ಲಕ್ಷ್ಮಿ ಹಾಗೂ ಶಾಂತಲೆಗೆ ಖುಷಿಯಾಗತ್ತೆ. ವಿಷ್ಣುವರ್ಧನನ ಇಚ್ಛೆಯನ್ನ ತಿಳಿದ ರಾಜಮಾತೆ ಅದ್ಧೂರಿಯಾಗಿ ಶಾಂತಲೆ ಹಾಗೂ ಲಕ್ಷ್ಮೀದೇವಿಯನ್ನ ಅರಮನೆಯನ್ನ ತುಂಬಿಸಿಕೊಳ್ತಾರೆ. ಪ್ರಜೆಗಳು ಶಾಂತಲೆಯನ್ನ ಮನಸ್ಫೂರ್ತಿಯಾಗಿ ರಾಣಿಯಂತೆ ಒಪ್ತಾರೆ. ಆದ್ರಿಂದ ಶಾಂತಲೆಯು ವಿಷ್ಣುವರ್ಧನನಿಗೆ ಬಹು ಪ್ರಿಯಳೆನಿಸಿಕೊಂಡು ಪಟ್ಟದರಸಿಯಾಗ್ತಾಳೆ. ಹೀಗೆ ದಿನ ಕಳೆದಂತೆ ಶಾಂತಲೆ ವಿಷ್ಣುವರ್ಧನನ ಕುರಿತು ಇನ್ನು ಮುಂದೆ ಸಾಮಂತ ರಾಜನಾಗಿದ್ದು ಸಾಕು, ದಂಡೆತ್ತಿ ಹೋಗಿ ಬಲಿಷ್ಠ ಸಾಮ್ರಾಜ್ಯವನ್ನ ಕಟ್ಟೋಣ ಅಂತ ಹೇಳ್ತಾಳೆ. ದಂಡನಾಯಕನ ಮಗಳ ಈ ರಾಜನೀತಿಯನ್ನ ಕಂಡು ವಿಷ್ಣುವರ್ಧನ ಖುಷಿಯಾಗಿ ಹೋಗ್ತಾನೆ. ವಿಷ್ಣುವರ್ಧನ ಕಾಲಿಟ್ಟ ಕಡೆಯೆಲ್ಲ ವಿಜಯವನ್ನ ಸಾಧಿಸ್ತಾನೆ. ಇದರ ಕುರುಹಾಗಿ ಶಾಂತಲೆ ಪ್ರತಿಯೊಂದು ವಿಜಯಕ್ಕೂ ಒಂದೊಂದು ದೇವಸ್ಥಾನದ ನಿರ್ಮಾಣ ಮಾಡ್ತಾಳೆ. ಹೊಯ್ಸಳರ ರಾಜ್ಯ ದಿನೇ ದಿನೇ ಹೆಚ್ಚುತ್ತಾ ಹೋಗುತ್ತೆ. ಹೊಯ್ಸಳೇಶ್ವರನ ಕೀರ್ತಿ ಎಲ್ಲೆಡೆ ಹಬ್ಬುತ್ತೆ. ಶಾಂತಲೆ ಪ್ರತಿ ವಿಜಯಕ್ಕೂ ಒಂದೊಂದು ದೇಗುಲದಂತೆ ಅದ್ವಿತೀಯ ಕಲಾ ದೇಗುಲಗಳನ್ನ ನಿರ್ಮಾಣ ಮಾಡ್ತಾಳೆ. ಬೇಲೂರಿನ ಶ್ರೀ ವಿಜಯನಾರಾಯಣ, ಗದುಗಿನ ವೀರನಾರಾಯಣ, ಮೇಲುಕೋಟೆಯ ಚೆಲುವನಾರಾಯಣ, ತಲಕಾಡಿನ ಕೀರ್ತಿನಾರಾಯಣ, ಹೀಗೆ ಹಲವಾರು ದೇಗುಲಗಳು ಆಗ ನಿರ್ಮಾಣವಾಗತ್ತೆ. ವಿಷ್ಣುವರ್ಧನ ಇಲ್ಲದ ಸಮಯವನ್ನೇ ಕಾದು ಕುಳಿತಿದ್ದ ಶತ್ರು ಸೈನ್ಯವು ಅರಮನೆಯನ್ನ ದಾಳಿ ಮಾಡುತ್ತೆ. ಈ ಸಮಯದಲ್ಲಿ ಶಾಂತಲೆ ಕತ್ತಿಯನ್ನ ಹಿಡಿದು ವೀರವನಿತೆಯಂತೆ ಹೋರಾಡ್ತಾಳೆ. ಇವಳ ಸಹಾಯಕ್ಕೆ ಬರುವುದು ಅಂಗರಕ್ಷಕದ ಪಡೆಯ ಕುಮಾರ ವಿಷ್ಣು. ಇಬ್ಬರು ಶತ್ರು ಸೈನ್ಯವನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿ ಓಡಿಸ್ತಾರೆ. ವಿಷಯ ತಿಳಿದ ರಾಜ ವಿಷ್ಣುವರ್ಧನ ಸಂತಸ ವ್ಯಕ್ತಪಡಿಸಿ ಕುಮಾರ ವಿಷ್ಣುವಿಗೆ ಸಕಲ ಗೌರವಗಳನ್ನ ಸಮರ್ಪಿಸಿ ಅತ್ಯಂತ ಸಮೀಪವಾಗಿ ಇರಿಸಿಕೊಳ್ತಾನೆ. ಇತ್ತ ಕುಮಾರ ವಿಷ್ಣುವಿಗೆ ಶಾಂತಲೆಯು ಮಾತೃಪ್ರೀತಿಯನ್ನ ಸಲ್ಲಿಸ್ತಿರ್ತಾಳೆ. ಕುಮಾರ ವಿಷ್ಣು ಕೂಡ ಶಾಂತಲೆಯ ಮಗನಾಗಿ ಹೋಗಿರ್ತಾನೆ. ಇಷ್ಟೆಲ್ಲ ರಾಜ್ಯಭಾರ ಖುಷಿಯನ್ನ ಕಂಡ ರಾಜ ವಿಷ್ಣುವರ್ಧನ ಮತ್ತು ಶಾಂತಲೆಗೆ ಮಕ್ಕಳಿಲ್ಲದ ಕೊರತೆ ಸದಾ ಕಾಡ್ತಾ ಇರುತ್ತೆ. ತಾನು ಪಟ್ಟದರಸಿ ತನ್ನಿಂದಲೇ ಪುತ್ರ ಸಂತಾನವಾಗಬೇಕೆಂದು ತಿಳಿದ ಶಾಂತಲೆ ತಂಗಿ ಲಕ್ಷ್ಮೀದೇವಿಯನ್ನ ಪಟ್ಟದರಸಿ ಮಾಡಿದರೆ ಈ ವಂಶ ಉದ್ಧಾರವಾಗತ್ತೆ, ಹೊಯ್ಸಳರ ಸಾಮ್ರಾಜ್ಯ ಮುಂದುವರಿಯುತ್ತೆ ಅಂತ ಯೋಚನೆ ಮಾಡ್ತಾಳೆ. ರಾಜ ವಿಷ್ಣುವರ್ಧನ ಬಳಿ ತೆರಳಿ ತನ್ನ ತಂಗಿ ಲಕ್ಷ್ಮಿಯನ್ನ ಪಟ್ಟದರಸಿ ಮಾಡಿಕೊಂಡು ಅವಳಿಗೆ ಪುತ್ರ ಸಂತಾನವನ್ನ ನೀಡಬೇಕೆಂದು ಇಚ್ಛೆ ವ್ಯಕ್ತಪಡಿಸ್ತಾಳೆ. ಈ ವಿಷಯ ತಿಳಿದ ರಾಜ ವಿಷ್ಣುವರ್ಧನ ಮತ್ತು ಲಕ್ಷ್ಮಿ ಇಬ್ಬರೂ ಒಮ್ಮತದಲ್ಲಿ ಇದನ್ನ ನಿರಾಕರಿಸಿ ಶಾಂತಲೆಯೇ ಪಟ್ಟದರಸಿಯಾಗಬೇಕೆಂದು ತಿಳಿಸ್ತಾರೆ. ಹೀಗೆ ತಾನು ಬಂಜೆಯಾಗಿದ್ದು ಹೊಯ್ಸಳ ರಾಜ್ಯಕ್ಕೆ ವಂಶೋದ್ಧಾರಕನನ್ನ ಕೊಡಲು ತನ್ನಿಂದ ಸಾಧ್ಯವಾಗೋದಿಲ್ಲ ಅಂತ ತಿಳಿದ ಶಾಂತಲೆ ಕುಮಾರ ವಿಷ್ಣುವನ್ನ ತನ್ನ ದತ್ತುಪುತ್ರನಾಗಿ ಸ್ವೀಕರಿಸುವ ಇಚ್ಛೆಯನ್ನ ವ್ಯಕ್ತಪಡಿಸ್ತಾಳೆ. ಇದಕ್ಕೆ ರಾಜ ಒಪ್ತಾನೆ. ಆದ್ರೆ ತಾನು ಅಂಗಸೇವಕನಾಗಿದ್ದು ರಾಜಕುಮಾರನ ಪಟ್ಟವನ್ನ ಸ್ವೀಕರಿಸೋದಿಲ್ಲ ಅಂತ ಕುಮಾರ ವಿಷ್ಣು ಅದನ್ನ ನಿರಾಕರಿಸಿಬಿಡ್ತಾನೆ.
ಹೀಗೆ ಉಳಿದಿದ್ದ ತನ್ನೊಂದೇ ಒಂದು ಕನಸು ನುಚ್ಚು ನೂರಾದದನ್ನ ಕಂಡು ಶಾಂತಲೆ ಆಘಾತವನ್ನ ವ್ಯಕ್ತಪಡಿಸ್ತಾಳೆ. ಹೇಗಾದರೂ ಮಾಡಿ ಕುಮಾರ ವಿಷ್ಣುವಿನ ಮನಸ್ಸನ್ನ ಮುಂದೆ ಬದಲಿಸಬಹುದು, ಸದ್ಯಕ್ಕೆ ಅವನ ಮದುವೆ ಮಾಡೋಣ ಅಂತ ತೀರ್ಮಾನ ಮಾಡ್ತಾಳೆ ಶಾಂತಲೆ. ಈ ಸಮಯಕ್ಕೆ ಸೋಸಲೆಯ ರಾಣಿ ವಿಷ್ಣು ಕುಮಾರನನ್ನ ಮದುವೆಯಾಗಲು ಒಪ್ತಾರೆ. ಮದುವೆ ವಿಜೃಂಭಣೆಯಿಂದ ಆಗತ್ತೆ. ಹೀಗೆ ಹೊಯ್ಸಳ ಸಾಮ್ರಾಜ್ಯದ ಕೀರ್ತಿ ಎಲ್ಲೆಡೆ ಹಬ್ಬುತ್ತಾ ಹೋಗುತ್ತೆ. ದಿನ ಕಳೆದಂತೆ ವಿಷ್ಣುವರ್ಧನ ಕೀರ್ತಿ ಜಗದ್ವಿಖ್ಯಾತಿಯಾಗತ್ತೆ. ಸಮಯ ಕಳೆದಂತೆ ರಾಜ ವಿಷ್ಣುವರ್ಧನ ಹಾಗೂ ಕುಮಾರ ವಿಷ್ಣು ಒಂದು ಯುದ್ಧಕ್ಕೆ ತೆರಳುವ ಸಮಯ. ತಾಯಿಯ ಆಶೀರ್ವಾದ ಬೇಡಲೆಂದು ಕುಮಾರ ವಿಷ್ಣು ಅಂತಃಪುರಕ್ಕೆ ಬರ್ತಾನೆ. ಹೀಗೆ ಯುದ್ಧಕ್ಕೆ ಹೊರಟ ಕುಮಾರ ವಿಷ್ಣುವಿಗೆ ಆಶೀರ್ವಾದ ಮಾಡುತ್ತಿದ್ದ ಶಾಂತಲೆಯ ಕೈಯಲ್ಲಿದ್ದ ಕುಂಕುಮದ ಭರಣಿ ಹುರುಳಿ ಕೆಳಗೆ ಬೀಳುತ್ತೆ. ಇದೆಂತ ಅಪಶಕುನ ಅಂತ ಹೆದರ್ತಾಳೆ. ಆದರೆ ತಾಯಿಗೆ ಧೈರ್ಯ ತುಂಬ್ತಾನೆ ಈ ಕುಮಾರ ವಿಷ್ಣು. ಮುಂದೆ ಅವನಿಗೆ ಆರತಿ ಎತ್ತುವ ಸಮಯದಲ್ಲಿ ಕೈಯಿಂದ ಆರತಿಯ ತಟ್ಟೆ ಕೆಳಗೆ ಜಾರಿ ಬೀಳುತ್ತೆ. ಇದನ್ನೆಲ್ಲ ನೋಡಿದ ಶಾಂತಲೆಗೆ ಹೆದರಿಕೆ ಆಗತ್ತೆ. ಹೀಗೆ ಹೆದರಿ ಹೋದ ತಾಯಿಯನ್ನ ಸಂತೈಸ್ತಿರ್ತಾನೆ ಕುಮಾರ ವಿಷ್ಣು. ಇದೇ ಸಮಯದಲ್ಲಿ ಕುಮಾರ ವಿಷ್ಣುವಿನ ಕೈಯಲ್ಲಿದ್ದ ಗರುಡ ಕಂಕಣ ಶಾಂತಲೆಯ ಕಣ್ಣಿಗೆ ಬೀಳುತ್ತೆ. ಶಾಂತಲೆ ಮೂರ್ಛೆ ಹೋಗ್ತಾಳೆ. ಅಸಲಿಗೆ ಈ ಗರುಡ ಕಂಕಣ ಏನಂದ್ರೆ ಆ ಜನ್ಮ ಬ್ರಹ್ಮಚಾರ್ಯವನ್ನ ಪಾಲಿಸುವ ಸಂಕೇತ. ಗರುಡ ಕಂಕಣವನ್ನ ಕಟ್ಟಿದ್ದ ಈ ಕುಮಾರ ವಿಷ್ಣುವಿಗೆ ಇನ್ನೆಂದೂ ಸಂತಾನ ಪ್ರಾಪ್ತವಾಗುವುದಿಲ್ಲ ಅಂತ ಶಾಂತಲೆಗೆ ಗೊತ್ತಾಗತ್ತೆ. ಇದನ್ನ ಕುರಿತು ವಿಚಾರಿಸಿದಾಗ ತಾನು ಮತ್ತು ತನ್ನ ಮಡದಿ ಸೂಸಲೆಯ ರಾಜಕುಮಾರಿ ಇಬ್ಬರು ಕೂಡ ಗರುಡ ಕಂಕಣವನ್ನ ಕಟ್ಟಿರುವುದಾಗಿ ಮತ್ತು ಬ್ರಹ್ಮಚಾರ್ಯವನ್ನ ಪಾಲಿಸುತ್ತಿರುವುದಾಗಿ ಹೇಳ್ತಾನೆ. ಇದನ್ನೆಲ್ಲ ಕಂಡ ಶಾಂತಲೆಯು ದಿಗ್ಭ್ರಾಂತಳಾಗಿ ನಿಲ್ತಾಳೆ. ಮುಂದೆ ಹೇಗಾದರೂ ಮಾಡಿ ಇವನಿಗೆ ಪಟ್ಟವನ್ನ ಕಟ್ಟಿ ಇವನ ಸಂತಾನವನ್ನ ಹೊಯ್ಸಳದ ವಂಶೋದ್ಧಾರಕನಾಗಿ ಮಾಡಬೇಕೆಂಬ ಕನಸು ಹೊತ್ತಿದ್ದ ಶಾಂತಲೆಗೆ ಇದು ಸಹಿಸಲಾರದ ನೋವಾಗತ್ತೆ. ಅಂದು ರಾತ್ರಿಯಿಡೀ ಯೋಚನೆ ಮಾಡಿ ಶಿವನ ಮುಂದೆ ತನ್ನ ನೃತ್ಯವನ್ನ ಸಮರ್ಪಣೆ ಮಾಡ್ತಿರ್ತಾಳೆ. ಅಕ್ಕನ ಈ ನೃತ್ಯ ಸಮರ್ಪಣೆಗೆ ತಂಗಿ ಲಕ್ಷ್ಮೀದೇವಿ ವೀಣಾವಾದನವನ್ನ ಮಾಡ್ತಿರ್ತಾಳೆ. ಅದೇನೋ ಅಚಾತುರ್ಯವಾದಂತೆ ವೀಣೆಯ ತಂತಿ ಮುರಿದು ಹೋಗತ್ತೆ. ಇದರಿಂದ ಲಕ್ಷ್ಮೀದೇವಿ ಗಾಬರಿಯಾಗ್ತಾಳೆ. ಇಷ್ಟು ವರ್ಷದಲ್ಲಿ ಮೊದಲ ಬಾರಿ ತನ್ನ ವೀಣೆಯ ತಂತಿ ಹರಿದು ಹೋಗಿದೆ. ಅಕ್ಕ, ಇದು ಯಾವುದೋ ಕೆಟ್ಟ ಸೂಚನೆ ಅಂತಾಳೆ. ಮುಂದೆ ಶಾಂತಲೆ ಹಠ ಹಿಡಿದು ತಾನೊಬ್ಬಳೇ ಶಿವಗಂಗೆಗೆ ಹೋಗಬೇಕು ಮತ್ತು ನನ್ನ ಹೆಸರಿನಲ್ಲಿ ಬೇಲೂರಿನಲ್ಲಿ ನೀವಿಬ್ಬರು ಅರ್ಚನೆ ಮಾಡಿಸಬೇಕು ಅಂತ ಭಾಷೆ ತಗೊಳ್ತಾಳೆ. ಸರಿ, ನಿನ್ನಿಚ್ಛೆಯಂತೆ ಆಗ್ಲಿ, ಆದರೆ ಕುಮಾರ ವಿಷ್ಣು ನಿನ್ನೊಟ್ಟಿಗೆ ಬರ್ತಾನೆ, ಇದಕ್ಕೆ ಒಪ್ಪಿದರೆ ಮಾತ್ರ ನಾನು ನಿನ್ನನ್ನ ಶಿವಗಂಗೆಗೆ ಕಳಿಸ್ತಾನೆ ಅಂತ ಹೇಳ್ತಾನೆ. ರಾಜಾಜ್ಞೆಯನ್ನ ಮೀರಲು ಸಾಧ್ಯವಿಲ್ಲದ ಕಾರಣ ಶಾಂತಲೆ ಕುಮಾರ ವಿಷ್ಣುವಿನ ಜೊತೆ ಶಿವಗಂಗೆ ಹೊರಡಲು ಸಿದ್ಧಳಾಗ್ತಾಳೆ. ಅಂದು 1131ರ ಸೋಮವಾರದ ಬೆಳಗ್ಗೆ ವಿಷ್ಣುವರ್ಧನ ಮತ್ತು ಲಕ್ಷ್ಮೀದೇವಿ ಬೇಲೂರಿಗೆ ಹೊರಟಿದರೆ ಕುಮಾರ ವಿಷ್ಣು ಮತ್ತು ಶಾಂತಲೆ ಶಿವಗಂಗೆಗೆ ಹೊರಡ್ತಾರೆ. ಶಾಂತಲೆ ಶಿವಗಂಗೆಗೆ ತೆರಳಿ ಗಂಗಾಧರೇಶ್ವರನಿಗೆ ಅರ್ಚನೆ ಅಭಿಷೇಕಗಳನ್ನ ಸಲ್ಲಿಸಿ ಒಂದು ಬೆಟ್ಟದ ತುದಿಯಲ್ಲಿ ಬಂದು ನಿಲ್ತಾನೆ. ಕುಮಾರ ವಿಷ್ಣುವಿಗೆ ಶಾಂತಲೆಯ ಈ ವರ್ತನೆ ತುಂಬಾ ವಿಚಿತ್ರವಾಗಿ ಕಾಡುತ್ತೆ. ಹಾಗಿದ್ದ ಕಾರಣ ಅವನು ಶಾಂತಲೆಯನ್ನ ಬಿಟ್ಟು ಒಂದು ಕ್ಷಣ ಕೂಡ ಕದಲೋದಿಲ್ಲ. ಇದನ್ನ ನೋಡಿದ ಶಾಂತಲೆ ಅವನನ್ನು ಹೇಗಾದರೂ ಮಾಡಿ ಬೆಟ್ಟದ ಕೆಳಗೆ ಕಳಿಸಬೇಕು, ಇಲ್ಲವಾದರೆ ತನ್ನ ಆತ್ಮ ಸಮರ್ಪಣೆಗೆ ಇವನು ಅಡ್ಡಿಯಾಗ್ತಾನೆ ಅಂತ ಗೊತ್ತಾಗತ್ತೆ. ತನಗೆ ಬಾಯಾರಿಕೆಯಾಗಿದ್ದೆ, ಹೇಗಾದರೂ ಮಾಡಿ ನೀರು ತರುವುದಾಗಿ ಅವನಿಗೆ ಆಜ್ಞೆ ಮಾಡ್ತಾಳೆ. ಕುಮಾರ ವಿಷ್ಣು ಅಲ್ಲಿಂದ ತೆರಳಲು ನಿರಾಕರಿಸ್ತಾನೆ. ಇದನ್ನ ನೋಡಿದ ಶಾಂತಲೆ ಅವನಿಗೆ ಆಣೆಯನ್ನ ಮಾಡಿ, ಈಗಲೇ ನನಗೆ ಬಾಯಾರಿಕೆಯಾಗಿದೆ, ನೀನು ನೀರನ್ನು ತರಬೇಕು ಅಂತ ಆಜ್ಞೆ ಮಾಡ್ತಾಳೆ. ಇತ್ತ ಕುಮಾರ ವಿಷ್ಣು ಬೆಟ್ಟದ ಮಧ್ಯದಲ್ಲಿದ್ದ ಪುರೋಹಿತರ ಮನೆಗೆ ತೆರಳಿ ನೀರನ್ನ ತರುವ ಹೊತ್ತಿಗೆ ಶಾಂತಲೆಯ ಆತ್ಮ ಸಮರ್ಪಣೆಯಾಗಿರುತ್ತೆ. ಶಾಂತಲೆಯು ಗಂಗಾಧರೇಶ್ವರನಿಗೆ ಕೈ ಮುಗಿದು, ವಿಷ್ಣು ತನ್ನನ್ನ ತುಂಬಾ ಪ್ರೀತಿಸಿದ್ದಾನೆ, ನನ್ನ ಅಗಲಿಕೆ ಅವನನ್ನ ಮತಿಭ್ರಾಂತನಾಗಿ ಮಾಡುವುದು ಖಂಡಿತ, ಆದ್ದರಿಂದ ನಾನು ಸತ್ತ ಮೇಲೂ ಕೂಡ ಅವನಿಗೆ ನನ್ನ ಧನಿ ಕೇಳಲಿ, ನಾನು ಸೂಕ್ಷ್ಮ ಶರೀರವಾಗಿ ಲಕ್ಷ್ಮೀದೇವಿಯ ದೇಹವನ್ನ ಪ್ರವೇಶ ಮಾಡಿ ವಿಷ್ಣುವಿನ ಜೊತೆಗೆ ಇರುವಂತಾಗಲಿ ಅಂತ ಪ್ರಾರ್ಥನೆ ಸಲ್ಲಿಸ್ತಾಳೆ. ತಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿಲ್ಲ, ಬದಲಿಗೆ ಹೊಯ್ಸಳ ಸಾಮ್ರಾಜ್ಯದ ಉನ್ನತಿಗಾಗಿ ಆತ್ಮ ಸಮರ್ಪಣೆ ಮಾಡಿಕೊಳ್ತಿದ್ದೇನೆ ಅಂತ ಶಿವನಿಗೆ ತನ್ನ ಕೊನೆಯ ಪ್ರಾರ್ಥನೆಯನ್ನ ಸಲ್ಲಿಸಿ ಶಿವಗಂಗೆಯ ಮೇಲಿನ ಶಿಖರದಿಂದ ಹಾರಿ ದೊಡ್ಡ ಬಂಡೆಗೆ ತಲೆ ಒಡೆದುಕೊಂಡು ಶಾಂತಲೆ ಸಾವನ್ನಪ್ಪುತ್ತಾಳೆ. ಇತ್ತ ಪುರೋಹಿತರ ಮನೆಯಿಂದ ನೀರು ತರುತ್ತಿದ್ದ ಕುಮಾರ ವಿಷ್ಣು ಎಲ್ಲೆಡೆ ತನ್ನ ತಾಯಿಯನ್ನ ಹುಡುಕ್ತಾನೆ. ತಾಯಿಯ ರಕ್ತ ಬಂಡೆಯಲ್ಲಿ ಅಂಟಿರುವುದನ್ನ ನೋಡಿ ಶಿಖರದ ಕೆಳಗೆ ನೋಡ್ತಾನೆ. ಶಾಂತಲೆಯ ಬುರುಡೆ ಓಳಾಗಿ ಎರಡಾಗಿರುತ್ತೆ. ರಕ್ತ ಎಲ್ಲೆಡೆ ಚಿಮ್ಮಿ ಶಾಂತಲೆ ಅಸುನೀಗಿರ್ತಾಳೆ. ತನ್ನ ತಾಯಿಯ ಈ ನಿರ್ಧಾರದಿಂದ ಕುಸಿದು ಹೋಗ್ತಾನೆ ಕುಮಾರ ವಿಷ್ಣು. ತನ್ನ ತಾಯಿಯ ಅಗಲಿಕೆಯನ್ನ ಸಹಿಸಲಾರದೆ ತಾನು ಕೂಡ ಶಿವನಿಗೆ ನಮಸ್ಕರಿಸಿ ಅಲ್ಲಿಂದ ಹಾರಿ ಅಂದು ಶಾಂತಲೆಯ ಜೊತೆಗೆ ಆತ್ಮಸಮರ್ಪಣೆ ಮಾಡಿಕೊಳ್ತಾನೆ. ಕೆಳಗೆ ಶಾಂತಲಾದೇವಿ ಮತ್ತು ಕುಮಾರ ವಿಷ್ಣುವಿಗಾಗಿ ಕಾಯುತ್ತಿದ್ದ ಅರಮನೆಯ ಸಾರಥಿಗೆ ಈ ವಿಷಯ ತಿಳಿಯುತ್ತೆ. ಈ ವಿಷಯ ರಾಜ ವಿಷ್ಣುವರ್ಧನಿಗೆ ಹೇಗೆ ತಿಳಿಸುವುದು ಅಂತ ಗೊತ್ತಾಗದೆ ಅವನು ಹೆದರಿ ಆ ಕತ್ತಿಯಿಂದ ತನ್ನನ್ನೇ ತಾನೇ ಕೊಂದ್ಕೊಳ್ತಾನೆ. ಅಂದು ಹಿಂದಿಂದೆ ಹಿಂದಿಂದೆ 3 ಜನರ ಸಾವಾಗತ್ತೆ. ಶಾಂತಲೆ ಇಲ್ಲದೆ ತಾನು ಬದುಕೋದಿಲ್ಲ, ಆತ್ಮ ಸಮರ್ಪಣೆ ಮಾಡಿಕೊಳ್ತೇನೆ ಅಂತ ಮುಂದಾಗ್ತಾನೆ ರಾಜ ವಿಷ್ಣುವರ್ಧನ. ಆದರೆ ಪ್ರಜೆಗಳು ಅವನನ್ನ ತಡೀತಾರೆ. ಅವನು ಅರಮನೆಗೆ ಹಿಂದಿರುಗಿ ಹೋಗಲು ನಿರಾಕರಿಸಿ ಆ ಜಾಗದಲ್ಲೇ ಕೂತು ಹಗಲು ಇರುಳು ಶಾಂತಲೆ ಶಾಂತಲೆ ಅಂತ ಅರ್ಚಿಕೊಳ್ತಿರ್ತಾನೆ. ಇದೇ ಸಮಯದಲ್ಲಿ ಅಂದರೆ 3 ದಿನಗಳ ನಂತರ ಬೇಲೂರಿನಲ್ಲಿದ್ದ ಲಕ್ಷ್ಮೀದೇವಿಗೆ ಪ್ರಜ್ಞೆ ಬಂದು ಅವಳು ಕೂಡ ಶಿವಗಂಗೆಗೆ ಓಡಿ ಬರ್ತಾಳೆ. ಆ ಸಮಯದಲ್ಲಿ ಅವಳು ಸ್ವಾಮಿ ಅಂತ ಜೋರಾಗಿ ಕೂಗಿದಾಗ ಅವನಿಗೆ ಆ ಧನಿ ಶಾಂತಲೆಯದು ಅನಿಸುತ್ತೆ. ಆದರೆ ನೋಡಿದರೆ ಲಕ್ಷ್ಮೀದೇವಿ ಬರ್ತಿರ್ತಾಳೆ.
ದಿಗ್ಭ್ರಾಂತನಾದ ರಾಜ, ಲಕ್ಷ್ಮೀದೇವಿ, ನೀನೆಂದು ಕೂಗಿದವಳಲ್ಲ, ಇಂದೇಕೆ ನೀನು ಶಾಂತಲೆಯ ಹಾಗೆ ನಟಿಸುತ್ತಿರುವೆ ಅಂತಾನೆ. ಆಗ ಅವನ ಅರಿವಿಗೆ ಬರುತ್ತೆ, ಅಸಲಿಗೆ ಅಲ್ಲಿರುವುದು ಲಕ್ಷ್ಮೀದೇವಿಯಲ್ಲ, ಸೂಕ್ಷ್ಮ ಶರೀರವಾಗಿ ಶಾಂತಲೆಯೇ ಲಕ್ಷ್ಮೀದೇವಿಯಾಗಿರ್ತಾಳೆ. ಸ್ವಾಮಿ, ನಾನು ಲಕ್ಷ್ಮೀದೇವಿಯ ದೇಹದಲ್ಲಿ ಸೇರಿರುವ ನಿಮ್ಮ ಶಾಂತಲೆ. ನಾನೆಂದೂ ನಿಮ್ಮನ್ನ ಅಗಲಿ ಹೋಗುವುದಿಲ್ಲ. ನನ್ನ ಹೆಸರಿನಲ್ಲಿ ಇಲ್ಲಿ ಶಾಂತಲೇಶ್ವರ ಎಂಬ ಶಿವನನ್ನ ಪ್ರತಿಷ್ಠಾಪನೆ ಮಾಡಿ ಪುತ್ರ ಸಂತಾನಕ್ಕಾಗಿ ಶಿವನಲ್ಲಿ ಮೊರೆ ಹೋಗಿ ಅಂತ ಹೇಳ್ತಾಳೆ. ಶಾಂತಲೆಯ ಸೂಕ್ಷ್ಮ ಶರೀರ ಹೇಳಿದ ಮಾತನ್ನಾಲಿಸಿದ ರಾಜ ಲಕ್ಷ್ಮೀದೇವಿಯೊಂದಿಗೆ ಹೊರಟು ಶುಭ್ರನಾಗಿ ಬಂದು ಶಿವನಿಗೆ ಅಂದರೆ ಗಂಗಾಧರನಿಗೆ ಅಭಿಷೇಕ, ಯಾಗ, ಪೂಜೆಗಳನ್ನ ಮಾಡಿಸಿ ಪುತ್ರ ಪ್ರಾಪ್ತಿಗಾಗಿ ಪ್ರಾರ್ಥಿಸುತ್ತಾನೆ. ಇವರಿಬ್ಬರ ಸಂಸಾರದ ಕುರುಹಾಗಿ ಮುಂದೆ ವಿಜಯನಾರಾಯಣ ಎಂಬ ಪುತ್ರನಾಗುತ್ತಾನೆ. ಅವನಿಗೆ ವಿಷ್ಣುವರ್ಧನ ರಾಜ ಪಟ್ಟವನ್ನ ಕಟ್ತಾನೆ. ವಿಜಯನಾರಾಯಣ ಹೊಯ್ಸಳ ಸಾಮ್ರಾಜ್ಯದ ದೊರೆಯಾಗಿ ಮೆರಿತಾನೆ. ಶಾಂತಲೆಯ ನೆನಪಿಗೆ ಶಾಂತಲೇಶ್ವರ ಎಂಬ ದೇಗುಲ ನಿರ್ಮಾಣವಾಗುತ್ತೆ. ಇಂದು ಕೂಡ ಶಾಂತಲೆ ಪ್ರಾಣ ಬಿಟ್ಟ ಜಾಗ ಅತ್ಯಂತ ನಿಗೂಢ ರಹಸ್ಯವನ್ನ ಹೊತ್ತಿದೆ. ಶಾಂತಲೆ ಬಿದ್ದ ಜಾಗದಲ್ಲಿ ಬೆಳೆದ ಹರಳು ಮತ್ತು ಅಡಿಗೆಗೆ ಉಪಯೋಗವಾಗುವ ಧಾನ್ಯಗಳಿಂದ ಅಡಿಗೆ ಮಾಡಿದರೆ ಅದೆಲ್ಲವೂ ರಕ್ತಮಯವಾಗುತ್ತೆ. ಸ್ನೇಹಿತೆ, ಪ್ರಜೆಗಳ ಉನ್ನತಿಗೆ ಹೊಯ್ಸಳ ವಂಶದ ಕೀರ್ತಿಯನ್ನ ಆಗಸಕ್ಕೆ ಏರಿಸಿದ ಕೀರ್ತಿ ನಮ್ಮ ಶಾಂತಲೆಯದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳು.